ನಮಸ್ಕಾರ, ನಾನು ಗಾಯತ್ರಿ ಸತ್ಯಶಿವ, Polali's Kitchen ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಮಂಗಳೂರು ಸೌತೆ ಅಥವಾ ಬಣ್ಣದ ಸೌತೆಯಿಂದ ಕರಾವಳಿ ಭಾಗದ ಮೂರು ಸಾಂಪ್ರದಾಯಿಕ ಅಡುಗೆಗಳನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಮೊದಲಿಗೆ ಸೌತೆ ಬೀಜದ ರಸಂ ಅಥವಾ ಸಾರು, ಎರಡನೆಯ ರೆಸಿಪಿ ಸೌತೆ ಸಿಪ್ಪೆಯ ಸಾಸಿವೆ, ಹಾಗೆಯೇ ಕೊನೆಯ ರೆಸಿಪಿ ಸೌತೆ ಮುಂಚಿ. ಈ ಮೂರೂ ಅಡುಗೆಗಳು ಸಹ ಕರಾವಳಿ ಭಾಗದಲ್ಲಿ ದಿನನಿತ್ಯದ ಊಟಕ್ಕೆ ಮಾಡುವಂತಹ ಅಡುಗೆಗಳೆಯ. ಮೂರು ಅಡುಗೆಗಳನ್ನು ನಾನು ಮಧ್ಯಮ ಗಾತ್ರದ ಮಂಗಳೂರು ಸೌತೆಯ ಅರ್ಧ ಭಾಗ ಬಳಸಿ ಮಾಡಿರುವುದು. ಚೆನ್ನಾಗಿ ಬೆಳೆದಿರುವ ಅಂದರೆ ಸೌತೆ ಹಸಿರು ಬಣ್ಣದಿಂದ ಈ ರೀತಿ ಹಳದಿ ಬಣ್ಣಕ್ಕೆ ಮಾಸಿರಬೇಕು. ಇದನ್ನು ಕಟ್ ಮಾಡಬೇಕು. ನಂತರ ಕಹಿ ಇದೆಯಾ ಅಂತ ಚೆಕ್ ಮಾಡಿ ಅಡುಗೆಗಳನ್ನು ಮಾಡಬೇಕಾಗತ್ತೆ. ಸೌತೆಯನ್ನು ನಾನು ಅರ್ಧ ಭಾಗವಾಗಿ ಕಟ್ ಮಾಡಿಕೊಂಡೆ. ಮೊದಲಿಗೆ ಸೌತೆ ಬೀಜದ ರಸಂ ಯಾವ ರೀತಿ ಮಾಡೋದು ಅಂತ ನೋಡೋಣ. ಕಟ್ ಮಾಡಿರುವ ಸೌತೆಯ ಮಧ್ಯದಲ್ಲಿರುವಂತಹ ಬೀಜ ತಿರುಳು ಸಮೇತವಾಗಿ ಬೇರ್ಪಡಿಸಿ ಒಟ್ಟು ಅರ್ಧ ಭಾಗದ ಸೌತೆಯ ತಿರುಳು ಹಾಗೂ ಬೀಜವನ್ನು ರಸಂಗೆ ಬಳಸ್ತಾ ಇರೋದು. ಬೇರ್ಪಡಿಸಿರುವ ಬೀಜವನ್ನು ಮಿಕ್ಸರ್ ಜಾರಿಗೆ ಕೈಯಿಂದಲೇ ಕಟ್ ಮಾಡಿ ಹಾಕಿ ಒಂದೂವರೆ ಕಪ್ನಷ್ಟು ಹಸಿ ತೆಂಗಿನ ತುರಿ ಹಾಕಿ ಅರ್ಧ ಕಪ್ ನೀರು ನೀರು ಮೊದಲೇ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ರುಬ್ಬೋದಕ್ಕೆ ಅವಶ್ಯಕತೆ ಇರುವ ನೀರು ಮಾತ್ರ ಸೇರಿಸಿ ಅರ್ಧ ಚಮಚ ಸಾಸಿವೆ ಹಾಕಿ ನುಣ್ಣಗೆ ಅರೆದು ಹಾಲನ್ನು ತೆಗಿಬೇಕು. ಸೌತೆ ಬೀಜದಲ್ಲಿಯೂ ಸಹ ಹಾಲಿನಂಶ ಇರುತ್ತೆ, ಹಾಗಾಗಿ ರುಬ್ಬೋದ್ರಿಂದ ಹಾಲು ತೆಗಿಬೋದು. ರುಬ್ಬಿರುವ ಮಿಶ್ರಣವನ್ನು ಸಾರು ಮಾಡುವ ಪಾತ್ರೆಗೆ ವರ್ಗಾಯಿಸಿ ಮೇಲಿಂದ ಜಾಲರಿ ಇಟ್ಟು ಹಾಲನ್ನು ಬೇರ್ಪಡಿಸಬೇಕಾಗತ್ತೆ. ಅರ್ಧ ಕಪ್ ನೀರು ಸೇರಿಸಿ ಪೂರ್ತಿಯಾಗಿ ಹಾಲನ್ನು ತೆಗಿತಾ ಹೋಗಿ. ಹಾಲು ಮಾತ್ರ ಸಾಕು, ಈ ಜಿಗಟು ಬೇಡ. ಒಟ್ಟು ಒಂದೂವರೆ ಕಪ್ನಷ್ಟು ಹಾಲು ಇದೆ. ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನಕಾಯಿ ನಾನು ನಾಲ್ಕು ಹಾಕಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವಿನ ಎಲೆ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಲೆ ಮೇಲೆ ಇಟ್ಟು ಕುದಿಯೋದಕ್ಕೆ ಬಿಡಬೇಕು. ಬೇರೆ ರಸಂ ಮಾಡುವ ಹಾಗೆ ಇದನ್ನು ತುಂಬ ಕುದಿಸುವಂಗಿಲ್ಲ. ನೋಡಿ, ಈ ರೀತಿಯಲ್ಲಿ ಕುದಿಯೋದಕ್ಕೆ ಶುರುವಾಗುವ ಹಂತದಲ್ಲಿ ಒಂದು ಕಪ್ ಹದವಾಗಿ ಹುಳಿಯಾಗಿರುವ ಮಜ್ಜಿಗೆಯನ್ನು ಹಾಕಬೇಕು. ಹಾಗಾಗಿ ಮೊದಲೇ ನೀರನ್ನು ಜಾಸ್ತಿ ಬಳಸಬಾರ್ದು. ಮೊಸರು ಹಾಕೋದಾದರೆ ಒಂದ್ಸಲ ಬೀಟ್ ಮಾಡಿ ನಂತರ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋದಕ್ಕೆ ಶುರುವಾಗ್ತಾ ಇದೆ ಅನ್ನುವಾಗ ಈ ರಸಂ ಆಯಿತು ಅಂತ ಅರ್ಥ. ಮಜ್ಜಿಗೆ ಸೇರಿಸಿದ ನಂತರ ಒಂದೇ ಒಂದು ಕುದಿ ಕುದಿಸಿದ್ರೆ ಸಾಕು. ಒಗ್ಗರಣೆಗೆ ಒಂದು ಚಮಚ ತುಪ್ಪ, ಅರ್ಧ ಚಮಚ ಸಾಸಿವೆ, ಒಂದು ಒಣಮೆಣಸು ಹಾಕಿ ಒಗ್ಗರಣೆ ಚಟಪಟ ಅನ್ನುವಾಗ ಕಾಲು ಚಮಚ ಜೀರಿಗೆ ಹಾಕು, ಚಿಟಿಕೆ ಇಂಗು ಹಾಕಿ ಕರಗಿಸಿ ಕೊನೆಯಲ್ಲಿ ಒಂದು ದಂಟು ಕರಿಬೇವಿನ ಎಲೆ ಹಾಕಿದರೆ ದೇಹಕ್ಕೆ ತಂಪಾಗಿರುವ ಸೌತೆ ಬೀಜದ ರಸಂ ಅಥವಾ ಸಾರು ರೆಡಿಯಾಗತ್ತೆ.
ಇನ್ನು ಸೌತೆ ಸಿಪ್ಪೆಯಿಂದ ರುಚಿಯಾಗಿರುವ ಸಾಸಿವೆ ಹೇಗೆ ಮಾಡೋದು ಅಂತ ನೋಡೋಣ. ಅನ್ನದೊಂದಿಗೆ ಮಾತ್ರವಲ್ಲ, ಇಡ್ಲಿ ದೋಸೆಗೂ ಸಹ ಇದು ಹೊಂದಿಕೆಯಾಗುವಂತಹ ರೆಸಿಪಿ. ತಿರುಳು ಹಾಗೂ ಬೀಜ ತೆಗೆದಿರುವ ಅದೇ ಸೌತೆಯ ಸಿಪ್ಪೆಯನ್ನು ತೆಗಿತಾ ಇದ್ದೇನೆ. ಪೂರ್ತಿ ಸಿಪ್ಪೆಯನ್ನು ತೆಗೆದ ನಂತರ ಚಿಕ್ಕದಾಗಿ ಕಟ್ ಮಾಡಿ ಮುಂದೆ ಸಿಪ್ಪೆಯನ್ನು ಹುರಿಯೋದಿದೆ, ಹಾಗಾಗಿ ಕಟ್ ಮಾಡಿದರೆ ಈಸಿ ಆಗತ್ತೆ. ಅಂದಾಜು ಮುಕ್ಕಾಲು ಕಪ್ನಷ್ಟು ಸೌತೆ ಸಿಪ್ಪೆ ಇರ್ಬೋದು. ಒಂದು ಬಾಣಲೆಗೆ ಒಂದು ಚಮಚ ಎಣ್ಣೆ ಹಾಕಿ ಕಟ್ ಮಾಡಿರುವ ಸೌತೆ ಸಿಪ್ಪೆಯನ್ನು ಹಾಕಿ ಹುರಿಬೇಕು. ಹುರಿತಾ ಹುರಿತಾ ಅದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಿ ಮೆತ್ತಗೆ ಆಗತ್ತೆ. ಅಲ್ಲಿ ತನಕ ಫ್ರೈ ಮಾಡಿ ಬಿಸಿ ಆರಿದ ನಂತರ ಮಿಕ್ಸರ್ ಜಾರಿಗೆ ಹಾಕಿ ಎರಡು ಒಣಮೆಣಸು, ಅರ್ಧ ಚಮಚ ಸಾಸಿವೆ, ಒಂದು ಕಪ್ ಹಸಿ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಕಪ್ ನೀರು ಸೇರಿಸಿ ನುಣ್ಣಗೆ ಅರಿಬೇಕು. ಅಂದರೆ ಚಟ್ನಿ ಹದದಲ್ಲಿ. ರುಬ್ಬಿರುವ ಮಿಶ್ರಣವನ್ನು ಪಾತ್ರೆಗೆ ವರ್ಗಾಯಿಸಿ ನಂತರ ಮೂರು ಟೇಬಲ್ ಚಮಚದಷ್ಟು ಮಿಕ್ಸರ್ ಜಾರಿಗೆ ನೀರು ಹಾಕಿ ಅದೇ ನೀರನ್ನು ಹಾಕ್ತಾ ಇದ್ದೇನೆ. ಕೊನೆಯದಾಗಿ ಸಿಹಿ ಮೊಸರು ಕಾಲು ಕಪ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸೌತೆ ಸಿಪ್ಪೆಯ ಸಾಸಿವೆ ಸಹ ರೆಡಿಯಾಗತ್ತೆ. ನಮ್ಮಲ್ಲಿ ಸಾಸಿವೆಗೆ ಸಾಮಾನ್ಯವಾಗಿ ಒಗ್ಗರಣೆ ಹಾಕೋದಿಲ್ಲ, ನಿಮಗೆ ಇಷ್ಟ ಇದ್ದರೆ ಒಗ್ಗರಣೆಯನ್ನು ಕೊಡ್ಬೋದು. ನೀವು ಗಮನಿಸಿರ್ಬೋದು, ಇದು ಹಸಿಯಾಗಿ ಮಾಡಿರೋದು, ಕುದಿಸಿಲ್ಲ. ಆದ್ದರಿಂದ ಮಾಡಿದ ತಕ್ಷಣವೇ ಇದನ್ನು ಉಪಯೋಗಿಸಬೇಕು, ಇಡೋದಕ್ಕೆ ಬರೋದಿಲ್ಲ. ಕೊನೆಯದಾಗಿ ಕರಾವಳಿಯ ಫೇಮಸ್ ಆಗಿರುವ ಸೌತೆ ಮುಂಚಿ ರೆಸಿಪಿಯನ್ನು ಮಾಡೋಣ. ತಿರುಳು, ಬೀಜ, ಸಿಪ್ಪೆ ತೆಕ್ಕೊಂಡಾಯಿತು. ಇನ್ನು ಮಿಕ್ಕಿರುವ ಸೌತೆಯನ್ನು ತುರಿಬೇಕಾಗತ್ತೆ. ತುರಿದಿರುವ ಸೌತೆ ಒಟ್ಟು ಅಂದಾಜು ಒಂದೂವರೆ ಕಪ್ನಷ್ಟಿರ್ಬೋದು. ಫ್ರೈಯಿಂಗ್ ಪ್ಯಾನಿಗೆ ತುರಿದಿಟ್ಟಂತಹ ಸೌತೆ ಹಾಕಿ ಕಾಲು ಚಮಚ ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಮಚ ಬೆಲ್ಲ ಹಾಗೂ ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆ ಹುಳಿಯಿಂದ ತೆಗೆದಿರುವಂತಹ ರಸ ಅರ್ಧ ಕಪ್ನಷ್ಟು ಹಾಕಿ. ಇದರ ರುಚಿ ಹುಳಿ, ಖಾರ, ಸಿಹಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಹುಣಸೆ ರಸವನ್ನು ಸೇರಿಸಿಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಮುಚ್ಚಳವನ್ನು ಮುಚ್ಚಿ ನಿಧಾನ ಉರಿಯಲ್ಲಿ ಬೇಯೋದಕ್ಕೆ ಬಿಡಬೇಕು. ಎರಡು ನಿಮಿಷದ ನಂತರ ಓಪನ್ ಮಾಡಿ ಪುನಃ ಒಂದ್ಸಲ ಮಿಕ್ಸ್ ಮಾಡಿ ಪೂರ್ತಿಯಾಗಿ ಬೇಯಿಸ್ಕೊಳ್ಳಿ. ಅಷ್ಟರಲ್ಲಿ ಇದಕ್ಕಿರುವಂತಹ ಸಿಂಪಲ್ ಮಸಾಲ ತಯಾರಿಸೋಣ. ಕುಟಾಣಿಗೆ ಒಂದು ಚಮಚ ಜೀರಿಗೆ, ಒಂದು ಚಮಚ ಕಾಳುಮೆಣಸು ಹಾಕಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ಕಾಳುಮೆಣಸು ಹಾಗೂ ಜೀರಿಗೆಯನ್ನು ಹುರಿದು ಸಹ ಪುಡಿ ಮಾಡ್ತಾರೆ, ನಿಮ್ಗೆ ಹೇಗೆ ಬೇಕು ಹಾಗೆ ಮಾಡ್ಬೋದು. ಈ ರೀತಿ ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಈ ಕಡೆ ಸೌತೆಕಾಯಿ ಸಹ ಚೆನ್ನಾಗಿ ಬೆಂದಿದೆ. ನೀರಿನಂಶ ಪೂರ್ತಿಯಾಗಿ ಇಂಗಿಸಬಾರ್ದು, ನೋಡಿ ಈ ಹದದಲ್ಲಿರಲಿ. ಪುಡಿ ಮಾಡಿಟ್ಟಿರುವ ಜೀರಿಗೆ ಮೆಣಸು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸಿಂಪಲ್ ಆಗಿರುವಂತಹ ಸೌತೆ ಮುಂಚಿ ಸಹ ರೆಡಿಯಾಯಿತು. ಒಗ್ಗರಣೆಗೆ ಎರಡು ಚಮಚ ಎಣ್ಣೆ ಹಾಕ್ತಾ ಇದ್ದೇನೆ. ನಮ್ಮನೆಯಲ್ಲಿ ಸಾಮಾನ್ಯವಾಗಿ ಎಲ್ಲ ಅಡುಗೆಗಳು ತೆಂಗಿನ ಎಣ್ಣೆಯಲ್ಲೇ ಮಾಡೋದು, ಹಾಗಾಗಿ ನಾನು ತೆಂಗಿನ ಎಣ್ಣೆಯನ್ನೇ ಹಾಕ್ತಾ ಇದ್ದೇನೆ. ಕರಾವಳಿ ಅಡುಗೆಗಳಿಗೆ ತೆಂಗಿನ ಎಣ್ಣೆ ಬಳಸಿದ್ರೆ ಒಳ್ಳೆಯದು. ಕಾಲು ಚಮಚ ಸಾಸಿವೆ, ಕಾಲು ಚಮಚ ಉದ್ದಿನಬೇಳೆ, ಎರಡು ಒಣಮೆಣಸು ಹಾಕಿ ಒಗ್ಗರಣೆ ತಯಾರಿಸಿ ಕೊನೆಯಲ್ಲಿ ಕರಿಬೇವು ಹಾಕಿ ಒಗ್ಗರಣೆ ಕೊಟ್ಟರೆ ಸೌತೆ ಮುಂಚಿ ಸಹ ರೆಡಿಯಾಗತ್ತೆ. ನೋಡಿದ್ರಲ್ಲ, ತರಕಾರಿ ಒಂದು, ಅದು ಕೂಡ ಪೂರ್ತಿಯಾಗಿ ಬಳಸಿಲ್ಲ, ಬೀಜ ಸಿಪ್ಪೆ ಯಾವ ಭಾಗವನ್ನು ಬಿಡದೆ ಕಸದಿಂದ ರಸ ಅನ್ನುವ ಹಾಗೆ ಮೂರು ಸ್ವಾದಿಷ್ಟವಾದ ಅಡುಗೆಗಳನ್ನು ಮಾಡ್ಬೋದು ಅಂದಮೇಲೆ ನೀವು ಕೂಡ ಟ್ರೈ ಮಾಡಿ. ಕರಾವಳಿ ಭಾಗದವರಿಗೆ ಈ ಮೂರು ಅಡುಗೆಗಳು ಚಿರಪರಿಚಿತ, ಗೊತ್ತಿಲ್ಲದೆ ಇರುವವರಿಗೆ ಇದು ಹೊಸ ಅಡುಗೆ ಅಂತ ಅನಿಸ್ಬೋದು. ಟ್ರೈ ಮಾಡಿ ಫೀಡ್ಬ್ಯಾಕನ್ನು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರೆಸಿಪಿ ಜೊತೆ ಭೇಟಿಯಾಗೋಣ. ಧನ್ಯವಾದಗಳು.